ಶ್ರೀ ರಾಘವೇಂದ್ರ ನಮಃ. ಸ್ನೇಹಿತರೆ, ಇವತ್ತಿನ ಒಂದು ವಿಡಿಯೋದಲ್ಲಿ ಅತಿ ಮುಖ್ಯವಾದ ಒಂದು ಮಾಹಿತಿಯನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಈ ವಿಡಿಯೋವನ್ನು ಸ್ಕಿಪ್ ಮಾಡದೆ ನೋಡಿ, ಹಾಗೆ ನೀವು ಈ ವಿಡಿಯೋವನ್ನು ಲೈಕ್ ಮಾಡಿ ಶ್ರೀ ರಾಘವೇಂದ್ರ ನಮಃ ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡೋದನ್ನು ಮರಿಬೇಡಿ. ಸ್ನೇಹಿತರೆ, ಇವಾಗಿನ ರಾಘವೇಂದ್ರ ಸ್ವಾಮಿಗಳ ಒಂದು ಮಠದ ಪೀಠಾಧಿಪತಿಗಳಾಗಿರುವ ಶ್ರೀ ಸುಬುಧೇಂದ್ರ ತೀರ್ಥರ ಬಗ್ಗೆ ಎಲ್ಲರಿಗೂ ಕೂಡ ತಿಳಿದಿದೆ. ಆದರೆ ಇವರ ಹಿಂದೆ ಇದ್ದಂತಹ ಒಂದು ಗುರುತೀರ್ಥರು ಯಾರು, ರಾಯರ ಮಠಕ್ಕೆ ಯಾರೆಲ್ಲ ಎಷ್ಟೆಲ್ಲ ಸೇವೆಗಳನ್ನು ಮಾಡಿದ್ದಾರೆ, ಕೆಲವರಿಗೆ ಸುಯತೀಂದ್ರ ತೀರ್ಥರು ಗೊತ್ತು, ಸುಷಮೀಂದ್ರ ತೀರ್ಥರು ಗೊತ್ತು, ಆದರೆ ಅವರ ಹಿಂದೆ ಯಾರಿದ್ರು ಅಂತ ಹೇಳ್ಬಿಟ್ಟು ಸಾಕಷ್ಟು ಜನಕ್ಕೆ ಮಾಹಿತಿಯೇ ಇಲ್ಲ. ಆಗಿರೋ ಕಾರಣದಿಂದ ನಾನು ಸಾಕಷ್ಟು ದಾಖಲೆಗಳನ್ನು ಹುಡುಕಿ, ಮಾಹಿತಿಗಳನ್ನು ಹುಡುಕಿ ನಾನು ನಿಮಗೆ ಒಂದು ಉತ್ತಮವಾದ ಮಾಹಿತಿಯನ್ನು ಕೊಡ್ತಾ ಇದ್ದೀನಿ. ಈ ಒಂದು ಹೆಸರುಗಳನ್ನ ಕೇಳೋದ್ರಿಂದ ಕೂಡ ನಿಮ್ಮ ಜೀವನದಲ್ಲಿ ಮಾಡಿರುವಂಥ ಪಾಪ ಕರ್ಮಗಳು ನಿವಾರಣೆ ಆಗುತ್ತೆ. ಯಾಕಂತಂದರೆ ಅಂಥ ಮಠದ ಪೀಠಾಧಿಪತಿಗಳು ನಿಜಕ್ಕೂ ದೈವ ಸ್ವರೂಪ ಅಂತ ಹೇಳ್ಬೋದು. ರಾಯರ ಪರಮಾವತಾರಗಳು ಅವರೆಲ್ಲರೂ ಕೂಡ ಅಂತಲೇ ಹೇಳ್ಬೋದು. ಅಷ್ಟು ಶಕ್ತಿಶಾಲಿಯನ್ನು ಹೊಂದಿದ್ರು. ಹಾಗಾದರೆ ಆ ಹೆಸರುಗಳೇನು ಅಂತ ಹೇಳ್ಬಿಟ್ಟು ತಿಳಿಸ್ತಾ ಹೋಗ್ತೀನಿ. ಈ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ಮೊದಲನೇದಾಗಿ ಶ್ರೀ ಹಂಸನ್ಮುಖ ಪರಮಾತ್ಮ, 2 ಶ್ರೀ ಚತುರ್ಮುಖ ಬ್ರಹ್ಮ, 3 ಶ್ರೀ ಸನಕತೀರ್ಥರು, 4 ಶ್ರೀ ಸದಾನಂದ ತೀರ್ಥರು, 5 ಶ್ರೀ ಸನತ್ಕುಮಾರ ತೀರ್ಥರು, 6 ಶ್ರೀ ಸನಾತನ ತೀರ್ಥರು, 7 ಶ್ರೀ ದೂರ್ವಾಸ ತೀರ್ಥರು, 8 ಶ್ರೀ ಜ್ಞಾನನಿಧಿ ತೀರ್ಥರು, 9 ಶ್ರೀ ಗರುಡವಾಹನ ತೀರ್ಥರು, 10 ಶ್ರೀ ಕೈವಲ್ಯ ತೀರ್ಥರು, 11 ಶ್ರೀ ಜ್ಞಾನೇಶ ತೀರ್ಥರು, 12 ಶ್ರೀ ಪರಾತೀರ್ಥರು, 13 ಶ್ರೀ ಸತ್ಯಪ್ರಜ್ಞಾ ತೀರ್ಥರು, 14 ಶ್ರೀ ಪ್ರಜ್ಞತೀರ್ಥರು, 15 ಶ್ರೀ ಅಚ್ಯುತ ಪ್ರೇಕ್ಷಕರಾಯರು, 16 ಶ್ರೀ ಮಧ್ವಾಚಾರ್ಯರು, 17 ಶ್ರೀ ಪದ್ಮನಾಭ ತೀರ್ಥರು, 18 ಶ್ರೀ ನರಹರಿ ತೀರ್ಥರು, 19 ಶ್ರೀ ಮಧ್ವತೀರ್ಥರು, 20 ಶ್ರೀ ಅಕ್ಷೋಭ್ಯ ತೀರ್ಥರು, 21 ಶ್ರೀ ಜಯತೀರ್ಥರು, 22 ಶ್ರೀ ವಿದ್ಯಾಧಿರಾಜ ತೀರ್ಥರು, 23 ಶ್ರೀ ಕವೀಂದ್ರ ತೀರ್ಥರು, 24 ಶ್ರೀ ವಾಗೀಶ ತೀರ್ಥರು, 25 ಶ್ರೀ ರಾಮಚಂದ್ರ ತೀರ್ಥರು, 26 ಶ್ರೀ ವಿಬುಧೇಂದ್ರ ತೀರ್ಥರು, 27 ಶ್ರೀ ಜಿತಮಿತ್ರ ತೀರ್ಥರು, 28 ಶ್ರೀ ರಘುನಂದನ ತೀರ್ಥರು, 29 ಶ್ರೀ ಸುರೇಂದ್ರ ತೀರ್ಥರು, 30 ಶ್ರೀ ವಿಜಯೇಂದ್ರ ತೀರ್ಥರು, 31 ಶ್ರೀ ಸುಧೀಂದ್ರ ತೀರ್ಥರು. 32 ಶ್ರೀ ರಾಘವೇಂದ್ರ ತೀರ್ಥರು. 33 ಶ್ರೀ ಯೋಗೀಂದ್ರ ತೀರ್ಥರು. 34 ಶ್ರೀ ಸುರೇಂದ್ರ ತೀರ್ಥರು. 35 ಶ್ರೀ ಸುಮತೀಂದ್ರ ತೀರ್ಥರು. 36 ಶ್ರೀ ಉಪೇಂದ್ರ ತೀರ್ಥರು. 37 ಶ್ರೀ ವಾದೀಂದ್ರ ತೀರ್ಥರು. 38 ಶ್ರೀ ವಸುಧೇಂದ್ರ ತೀರ್ಥರು. 39 ಶ್ರೀ ವರದೇಂದ್ರ ತೀರ್ಥರು. 40 ಶ್ರೀ ಧೀರೇಂದ್ರ ತೀರ್ಥರು. 41 ಶ್ರೀ ಭುವನೇಂದ್ರ ತೀರ್ಥರು. 42 ಶ್ರೀ ಸುಬೋಧೇಂದ್ರ ತೀರ್ಥರು. 43 ಶ್ರೀ ಸುಜನೇಂದ್ರ ತೀರ್ಥರು. 44 ಶ್ರೀ ಸುಜನೇಂದ್ರ ತೀರ್ಥರು. 45 ಶ್ರೀ ಸುಧಮೀಂದ್ರ ತೀರ್ಥರು. 46 ಶ್ರೀ ಸುಗುಣೇಂದ್ರ ತೀರ್ಥರು. 47 ಶ್ರೀ ಸುಪ್ರಜನೇಂದ್ರ ತೀರ್ಥರು. 48 ಶ್ರೀ ಸುಕೃತೇಂದ್ರ ತೀರ್ಥರು. 49 ಶ್ರೀ ಸುಶಲೀಂದ್ರ ತೀರ್ಥರು. 50 ಶ್ರೀ ಸುರ್ವರ್ತೀಂದ್ರ ತೀರ್ಥರು. 51 ಶ್ರೀ ಸುಯಮೀಂದ್ರ ತೀರ್ಥರು. 52 ಶ್ರೀ ಸುಜಯೀಂದ್ರ ತೀರ್ಥರು. 53 ಶ್ರೀ ಸುಷಮೀಂದ್ರ ತೀರ್ಥರು. 54 ಶ್ರೀ ಸುಯತೀಂದ್ರ ತೀರ್ಥರು. 55 ಶ್ರೀ ಸುಬುಧೇಂದ್ರ ತೀರ್ಥರು ಈಗಿನ ಮಂತ್ರಾಲಯದ ಮಠದ ಒಂದು ಪೀಠಾಧ್ಯಕ್ಷರಾಗಿದ್ದಾರೆ. ಮಂತ್ರಾಲಯದ ಒಂದು ಎಲ್ಲ ಸೇವೆಗಳಾಗಿರ್ಬೋದು ಪ್ರತಿಯೊಂದನ್ನು ಕೂಡ ಅಚ್ಚುಕಟ್ಟಾಗಿ ಅವರು ನಿಭಾಯಿಸ್ಕೊಂಡು ಹೋಗ್ತಿದ್ದಾರೆ. ಇವರಿಗೆ ಮತ್ತು ನಮಗೂ ಎಲ್ರಿಗೂ ಕೂಡ ಒಳ್ಳೆಯದಾಗಲಿ ಅಂತ ಹೇಳ್ಬಿಟ್ಟು, ಹಾಗೆ ನಮ್ಮ ಈ ಒಂದು ವಿಡಿಯೋವನ್ನು ವೀಕ್ಷಣೆ ಏನು ಮಾಡ್ತಿದ್ದೀರಾ ಕೊನೆಯವರೆಗೂ ಅವರು ಎಲ್ರಿಗೂ ಕೂಡ ರಾಯರ ಒಂದು ಅನುಗ್ರಹ ಸಿಗಲಿ ಅಂತ ಹೇಳ್ಬಿಟ್ಟು ನಾನು ಈ ಮೂಲಕ ಪ್ರಾರ್ಥನೆ ಮಾಡ್ಕೊಳ್ತಿದ್ದೀನಿ. ಓಂ ಶ್ರೀ ರಾಘವೇಂದ್ರ ನಮಃ. ಎಲ್ರಿಗೂ ಕೂಡ ಧನ್ಯವಾದ.